ನಿಮ್ಮ ಹತ್ರ ನೂರು ರೂಪಾಯಿ ನೋಟಿದ್ರೂ ಕೂಡ ಅದನ್ನ ಹೇಗೆ ಬಳಸೋದು ಅಂತ ಕಾಳಜಿ ಮಾಡ್ತೀರೋ ಇಲ್ವೋ? ಮಾಡ್ತೀರೋ ಇಲ್ವೋ? ಜೀವನದ ಬೆಲೆ ನೂರು ರೂಪಾಯಿಗಿಂತ ಕಮ್ಮಿನಾ? ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ ಹೇಗೆ ಬಳಸೋದು ಅಂತ. ನೀನ್ ಹೀಗೆ, ನಿನ್ನ ಅಣ್ಣನೂ ಹೀಗೆ. ಫೋನ್ ತೋರಿಸು ಸ್ವಲ್ಪ, ನಿನ್ನ ವಾಟ್ಸಪ್ಪಲ್ಲಿ ಏನಿದೆ? ಈ ಕೆಲಸ ಬಿಟ್ಬಿಡ್ತೀನಿ, ಪಕ್ಕದ ಅಂಗಡೀಲಿ ಕೆಲಸ ಮಾಡೋಕೆ ಶುರು ಮಾಡ್ತೀನಿ. ಉಡಾಳ್ ಗೆಳೆಯರು, ಆಮೇಲೆ ಒಬ್ಬ ಗೆಳೆಯ ದುಡ್ಡು ತಗೊಂಡು ಓಡೋಗ್ಬಿಟ್ಟ, ಮನ್ಸು ಒಡೆದೋಯ್ತು. ಇವೆಲ್ಲ ಬಿಟ್ಟು ದೊಡ್ಡ ವಿಷಯ ಏನಾದರೂ ಇದೆಯಾ ಜೀವನದಲ್ಲಿ? ಇವೆಲ್ಲ ಬಹಳ ಸಿಕ್ಕಾಕ್ಸೋ ಥರ ಇರ್ತವೆ. ಇದ್ರೊಳಗೆ ಸಿಕ್ಕಾಕೊಂಡ್ರೆ ಸಮಯ ಹೇಗೆ ವ್ಯರ್ಥ ಆಗುತ್ತೆ ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ. ದಿನ, ತಿಂಗಳು, ವರ್ಷ, ಹತ್ತು ವರ್ಷ. ಈಗ ನೀವು ಇಲ್ಲೆಲ್ಲ ನಿಮ್ಮ ಸಮಯನ ಏನಕ್ಕೆ ವ್ಯರ್ಥ ಮಾಡ್ತಾ ಇದ್ದೀರಾ? ಯಾಕೆ? ಕಾರಣನಾದ್ರೂ ಹೇಳಿ. ಪ್ರತಿದಿನ ನಿಮ್ಮ ಸಮಯನ ಎಲ್ಲಿ ಹಾಕ್ತಿದ್ರೋ ಅಲ್ಲಿ ಏನಕ್ಕೆ ಹಾಕ್ತಿದ್ದೀರಾ? ಅಣ್ಣ, ನಿಮ್ಮ ಹತ್ರ ಇರೋದು ಬರೀ ಇಷ್ಟೇ ಸಮಯ, ಮತ್ತೆ ನೀವು ಆ ಸಮಯನ ಪ್ರತಿದಿನ ಸುಮ್ಮನೆ ವ್ಯರ್ಥ ಮಾಡ್ತಾ ಇದ್ದೀರಾ. ಯಾಕೆ? ಯಾಕೆ? ಉತ್ತರ ಕೊಡಿ, ಯಾಕೆ?